ಮಾಡಿದಾಗ ಹೊಸ ಚಿತ್ರ ರಿಲೀಸ್ ಆದಂಗೆ ರಿಸ್ಪಾನ್ಸ್ ಸಿಕ್ತು ಐ ಥಿಂಕ್ ಅದು ತುಂಬ ಅಪರೂಪ ಇದು ನಮಗೆಲ್ಲ ಹೇಳ್ಬೇಕಂದ್ರೆ ನಮಗೆ ನನಗೆ ಒಂದು ಅಡಿಪಾಯ ಕೊಟ್ಟ ಚಿತ್ರ ಈ ನನ್ನ ಜೀವನ್ ಜೀವನ ಮೊಟ್ಟ ಮೊದಲ ಸಂಗೀತ ನಿರ್ದೇಶನ ಚಿತ್ರ ಸೊ ಹೆಸರು ಎ ನನ್ನ ಲೈಫಲ್ಲಿ ಅದು ಮೊದಲ ಮೊದಲಕ್ಷರಣೆ ಈ ಚಿತ್ರ ಸೊ ಈ ಚಿತ್ರ ನನಗೆ ಲೈಫಲ್ಲಿ ನಮ್ಗೆ ಆಗ ಗುರಿ ಗಿರಿ ಏನೂ ಇರಲಿಲ್ಲ ಒಂದಷ್ಟು ಫ್ರೆಂಡ್ಸ್ ಇದ್ದಿದ್ದು ನನಗೆ ಅಲ್ಲಿ ನಾನು ಇದ್ದಿದ್ದು ಪ್ರೆಸ್ನವ್ರ ಜೊತೆ ಐ ತಿಂಕ್ ಕೆಲವ್ರಿಗೆ ಗೊತ್ತು ಜನ ಇದ್ರು ಅಂತ ವಾಸವರು ಗೊತ್ತು ನನಗೆ ಬೇರೆ ಯಾರಿದ್ರು ಒಬ್ರೆ ಅಲ್ಲ ಎ ಟೈಮ್ ಅಲ್ಲಿ ಅವ್ರ ಇದ್ದಿದ್ದು ಒಬ್ಬರೇ ಕಾಣುತ್ತೆ ಆಮೇಲೆ ಆಗ ರಿಲೇಶನ್ ಡಿಫ್ರೆಂಟ್ ಪ್ರತಿಯೊಬ್ಬರಿಗೂ ಪರ್ಸನಲ್ ರಾಪೋ ಇತ್ತು ಇತ್ತು ಈ ಚಿತ್ರದಲ್ಲಿ ಒಂದು ನಾನು ಹೇಳಬೇಕಂದ್ರೆ ಆ ಟೈಮಲ್ಲಿ ಪ್ರಸನ್ನ ಅವ್ರದ್ದು ಒಂದು ಒಂದು ನೇಚರ್ ಅಂತ ಹೇಳಿದ್ರೆ ರಿಲೀಸ್ ಆದ ತಕ್ಷಣ ಅಫ್ಕೋರ್ಸ್ ಇಟ್ಸ್ ಲಿಟಲ್ ಔಟ್ ಆಫ್ ದ ಈಗ ಸ್ವಲ್ಪ ಔಟ್ ಆಫ್ ದ ಬಾಕ್ಸ್ ಫಿಲ್ಮ್ ಸೊ ಫಸ್ಟ್ ವೀಕ್ ಒಂದು ಮೇಜರ್ ಫಿಲ್ಮ್ ಮ್ಯಾಗ್ಝೀನ್ ಅಲ್ಲಿ ರಿಪೋರ್ಟ್ ನೆಗೆಟಿವ್ ಅಂತು ಟೋಟಲ್ ನೆಗೆಟಿವ್ ಪಿಚರ್ ಇಲ್ಲ ಚೆನ್ನಾಗಿಲ್ಲ ಅಂತ ಯು ಬಿಲೀವ್ ಇಟ್ ಆನ್ ನೆಕ್ಸ್ಟ್ ವೀಕಿಗೆ ಟೋಟಲ್ ಎರಡು ಪೇಜ್ ಎರಡು ಪೇಜ್ ಫುಲ್ ಪೇಜ್ ಬರೀ ಏ ಬಗ್ಗೆ ಹಾಕಿದ್ರು ಅಂದ್ರೆ ಅದಕ್ಕೆ ಅಂಟಿಕೊಂಡಿಲ್ಲ ಜನ ಒಪ್ಕೊಂಡಿದ್ರು ಅಂದ್ ಕೂಡ್ಲಿ ಐ ಡೋಂಟ್ ನೋ ನೆನಪಿದೆಯಾ ವೆರಿ ನೆಕ್ಸ್ಟ್ ವೀಕ್ ಟೋಟಲ್ ಎರಡು ಫುಲ್ ಪೇಜ್ ಕವರ್ ಕವರ್ ಕವರೇಜ್ ಕೊಟ್ಟಿದ್ರು ದ ಪ್ರೀವಿಯಸ್ ದಟ್ ವಾಸ್ ದ ಅಟಿಟ್ಯೂಡ್ ಆಫ್ ದ ಪ್ರೆಸ್ ಓಕೆ ಇಲ್ಲ ಚೆನ್ನಾಗಿಲ್ಲ ಅಂದ್ರೆ ಇಟ್ ಇಸ್ ಸೀರಿಯಸ್ ರಿಪೋರ್ಟ್ ದಟ್ ವಾಸ್ ಅಂದ್ರೆ ಇನ್ನೊಂದು ದಿಸ್ ವಾಸ್ ಅ ವೆರಿ ಡಿಫ್ರೆಂಟ್ ಆ ಟೈಮ್ಗೆ ಇದು ಎಕ್ಸೆಪ್ಟು ಹಾಕದಿರೋಂಥ ಚಿತ್ರ ಹುಡುಗರು ಪೆಡ್ಡ ಹುಡುಗರು ಅಂತ ಬಂತು ವಿನಾ ಫಸ್ಟು ಎರಡು ವಾರ ಇಟ್ ವಾಸ್ ಓನ್ಲಿ ಫಾರ್ ಕೈಸ್ ಒಂಥರ ರೇ ಚಿತ್ರ ಹಂಡ್ರೆಡ್ ಪರ್ಸೆಂಟ್ ಆಲ್ ದನ್ ನಿಮ್ದು ಆಟೋ ಡ್ರೈವರ್ಸ್ ಆಗಲಿ ನನಗೆ ನನಗೆ ಪರ್ಸನಲ್ ಹೇಳ್ಬೇಕಂದ್ರೆ ಬಿಫೋರ್ ದ ರಿಲೀಸ್ ಇಟ್ ಸೆಲ್ಫ್ ಮಾರಿಕಣ್ಣೋ ವಾಸ್ ಎ ಮ್ಯಾಸಿಫ್ ಇಟ್ ಐ ಥಿಂಕ್ ನಾವು ಸಪ್ ಸೆಪ್ಟೆಂಬರ್ ಆಡಿಯೋ ರಿಲೀಸ್ ಮಾಡಿದ್ವಿ ಬೈ ಡಿಸೆಂಬರ್ ಸಾಂಗ್ ಲಕ್ಕಿಲಿ ವರ್ಕೌಟ್ ಆಯಿತು ನನಗೆ ಈ ಸಾಂಗ್ ಬರುವಾಗ ಒಂದಷ್ಟು ಅದೇ ಮೆಮರೀಸು ಹೇಳ್ಕೊಳಕ್ ಹೊಂದವರು ಜಾಗಕ್ಕೆ ಮರಿಗಣ್ಣು ಇದ್ದಿದ್ದು ನಾಳೆ ರೆಕಾರ್ಡಿಂಗ್ ನಾನು ಆಗೋ ಮುಂಚಿನ ದಿವಸ ಹೇಳ್ಕೊಳಕೊಂದ್ರು ಲಿರಿಕ್ಸ್ ಅಂದ್ಕೊಟ್ರು ಕಂಪೋಸ್ ಮಾಡಬೇಕಂತ ನೆಕ್ಸ್ಟ್ ಡೇ ರೆಕಾರ್ಡಿಂಗ್ ಸೊ ಬೇಸಿಕಲಿ ನಾವು ಕಂಪೋಸ್ ಮಾಡಿ ನೆಕ್ಸ್ಟ್ ಡೇ ರೆಕಾರ್ಡಿಂಗ್ ಹೋಗಬೇಕು ಒಂದು ಇಟ್ ಈಸ್ ಆಲ್ರೆಡಿ ಹಿಟ್ ಸಾಂಗ್ ಮೈಸೂರು ಸ್ವಾಮಿ ರಾಗದಲ್ಲಿ ಹಿಟ್ ಆಗಿತ್ತು ಸೊ ಇದನ್ನು ವಿ ಹ್ಯಾ ಟು ರೀಕಂಪೋಸ್ ಆ್ಯಂಡ್ ಈ ಸಾಂಗ್ ಪರ್ಟಿಕ್ಯುಲರ್ ಸಾಂಗ್ ಇವರು ಹಾಕಿದಕ್ಕೆ ಹೇಳ್ತಾ ಇದ್ದೀನಿ ದ ಬೆಸ್ಟ್ ನನಗೆ ರೆಸ್ಪಾನ್ಸ್ ಬಂದಿದ್ದು ಮೈಸೂರು ಅನ್ನ ಸ್ವಾಮಿ ಮಗ ರಾಜು ಅನ್ನೋ ಸ್ವಾಮಿಯಿಂದ ಗುರು ಈ ಹಾಡನ್ನು ಹಾಡು ಹಾಡೋದನ್ನು ಅನ್ನ ಬಿಟ್ಟಿದ್ದೀನಿ ನಾನು ಏನಕ್ಕೆ ಕೇಳಿದ್ರೆ ಇಲ್ಲ ಟ್ಯೂನ್ ಹಂಗಲ್ಲ ಅಂತ ಅಲ್ಲಿ ಹಾಡುವಾಗ ಹೇಳ್ತಾ ಇದ್ರಿ ಅಂತ ಸೊ ಒಂದು ಹಾಡನ್ನು ಮತ್ತೆ ಮಾಡಿದಾಗ ಅದನ್ನ ಚೆನ್ನಾಗಿ ಅದಕ್ಕಿಂತ ಚೆನ್ನಾಗಿ ಮಾಡೋದು ರಿಯಲಿ ಆರ್ಟ್ ಅಂತ ದಟ್ಸ್ ಅ ಬೆಸ್ಟ್ ಕಾಂಪ್ಲಿಮೆಂಟ್ ಫಸ್ಟ್ ಪಿಕ್ಚರ್ ಸಿಕ್ಕಿದ್ದು ಇನ್ನೊಂದು ಹೇಳಬೇಕಂದ್ರೆ ನನ್ನ ಈ ರಂಗಕ್ಕೆ ತಂದಿದ್ದು ಮೇಜರ್ ಮೇಜರ್ಲಿ ನಮ್ಮ ಗುರುಗಳು ಇಲ್ಲಿದ್ದಾರೆ ಎ ಚಿತ್ರ ಆಗಲಿ ಉಪೇಂದ್ರ ಚಿತ್ರ ಆಗಲಿ ಫೈನಲ್ ಸಾಂಗ್ ಟ್ಯೂನ್ ಸೆಲೆಕ್ಷನ್ ಅಲ್ಲಿ ಇದ್ದಿದ್ದು ಮನೋಹರ್ ಸರ್ ಮಾರಿಕಣ್ಣು ಆಕ್ಚುಲಿ ನಮಗೆ ಯಾರಿಗಿಷ್ಟ ಟೀಮ್ ಅಲ್ಲಿ ಐ ತಿಂಕ್ ಗೊತ್ತು ಮಾರಿಕಣ್ಣು ನಮಗೆ ಹೈಯೆಸ್ಟ್ ಇಷ್ಟ ಆಗಿದೆ ನಮ್ಮ ಜಗನ್ನಾಥನ ಅನ್ನೋ ಪ್ರೊಡ್ಯೂಸರ್ಗೆ ಅವ್ರಿಗೆ ಎಲ್ಲ ಸಾಂಗ್ ಕೇಳಿದಾಗ ಒಂದೇ ಇಷ್ಟ ಆಗಿದ್ದು ನಾವೆಲ್ಲ ಸ್ವಲ್ಪ ಅಪ್ಬೀಟ್ ಅಂತ ಇದ್ ಕೂಡ ಸ್ವಲ್ಪ ಸ್ಟೈಲಿಶ್ ಅಂತ ಹೋಗ್ತಾ ಇದ್ವಿ ಸೊ ಅದನ್ನು ಆಕ್ಚುಲಿ ಜಗನ್ನಾಥ್ ಅವ್ರ ಮಗ ಬಂದಿದ ಗೊತ್ತಿಲ್ಲ ಇಲ್ಲ ಬಂದಿದ್ರು ಅಯ್ಯ ಜಗನ್ನಾಥ್ ಅವರು ಅವ್ರ ಸಿಲೆಕ್ಷನ್ ಅವ್ರದ್ದು ಮತ್ತೆ ಮನೋರ್ದು ಇಬ್ಬರದ್ದು ಇದು ಚೆನ್ನಾಗಿದೆ ಎರಡನೇ ಇಟ್ಕೊಳ್ಳೋಣ ಸಿಲೆಕ್ಷನ್ ಈ ಕೆಲವೊಮ್ಮೆ ಏನಾಗುತ್ತೆ ನಮ್ಮ ಸಿಲೆಕ್ಷನ್ ಅಲ್ಲಿ ನಾವು ಸ್ವಲ್ಪ ಸೊ ನಮ್ದು ಆಕ್ಚುಲಿ ಟೀಮ್ ಲೀಡರ್ ವಾಸ್ ವೆರಿ ಸ್ಟ್ರಾಂಗ್ ಉಪೇಂದ್ರ ಇದೆಲ್ಲ ಇಷ್ಟ ಆಗುತ್ತೆ ಒಂದು ಅವ್ರಿಗೆ ಬಿಟ್ಟು ಬಿಡೋಣ ಮಾಡಿಲ್ಲ ಎಲ್ಲ ಜನ ಕೇಳಿದ್ರೆ ಸಾಕಪ್ಪ ನಮ್ಗೆ ಕೆಲಸ ಗುರುತು ಹಿಡಿದ್ರೆ ಸಾಕಪ್ಪ ಅಂತ ಅಂಡ್ ದ ಹೋಲ್ ಟೀಮ್ ವಾಸ್ ವೆರಿ ನ್ಯೂ ದ ಬೆಸ್ಟ್ ಪಾರ್ಟ್ ವಾಸ್ ಕ್ಯಾಮರಾ ಮೆನ್ ಕೈ ಕೈ ಕೊಟ್ಟ ಈಸ್ ಇನ್ ಕೊಡೋದ್ರಲ್ಲಿ ವೇಣು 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 ನಾನು ಹಳೆ ಫ್ರೆಂಡ್ಸು ಈ ವಾಸ್ ಅನ್ ಆರ್ಟಿಸ್ಟ್ ಅವನು ಪ್ರೆಸ್ ಅಲ್ಲಿ ಇದ್ದಿದ್ದು ಈ ವಾಸ್ ವರ್ಕಿಂಗ್ ಫಾರ್ ಪ್ರೆಸ್ ಈ ಮನೋಹರ್ ಸರ್ ಆರ್ಟಿಸ್ಟು ಎಲ್ಲ ಪ್ರೆಸ್ ಅಲ್ಲಿ ಇದ್ದಿದ್ದು ಇದ್ದವರು ಅವನು ಫಸ್ಟು ಆ್ಯಸ್ ಎ ಕ್ಯಾಮರಾ ನಮ್ಮ ಚಾಂದಿನಿ ಮ್ಯಾಮ್ ಫಸ್ಟ್ ಆ್ಯಸ್ ಎ ನಾಗ್ಭೂಷಣ್ ಬಂದಿಲ್ಲ ನಾಗ್ಭೂಷಣ್ ಆಸ್ ಅ ಡಿಸೈನರ್ ಇದೆಲ್ಲ ದಿಸ್ ವಾಸ್ ಹಿಸ್ ಬ್ರೈನ್ ವರ್ಕ್ ವೆರಿ ವೆರಿ ವೇಗ್ ಡಿಸೈನ್ ಆ ಟೈಮ್ ಅಲ್ಲಿ ಅವ್ರದ್ದು ಫಸ್ಟ್ ಪಿಚರ್ ಯಾರದೆಲ್ಲ ತುಂಬಾ ತುಂಬಾ ಎಲ್ಲ ಇವತ್ತು ಖುಷಿ ಆಯ್ತು ಒಂದು ನೋಡಿ ಉಪೇಂದ್ರ ಫ್ರೆಂಡ್ಸು ಎಲ್ಲ ಒಂದು ಟೀಮ್ ತರ ಇಟ್ಸ್ ಇಟ್ಸ್ ಟೋಟಲ್ ಟೀಮ್ ಆಫ್ ಟೀಮ್ ವರ್ಕ್ ನಮ್ಮ ಜೋಶಿ ಆಗಲಿ ರಾಜಾರಾಮು ಲೋಕಿ ಅರುಣಾ ಹೋಲ್ ಕೋಟೆ ಕೋಟೆ ಎಲ್ಲ ಒಂಥರ ಟೀಮ್ ತರ ವರ್ಕ್ ಮಾಡ್ತಾ ಇದ್ರು ಬೆಸ್ಟ್ ವಾಸ್ ಐ ವಾಸ್ ನಾನು ಹೇಳ್ಬೇಕಂದ್ರೆ ಉಪೇಂದ್ರ ನನಗೆ ನೈಂಟಿ ನೈಂಟಿ ಒನ್ ನೈಂಟಿ ನೈಂಟಿ ಮನೋಹರ್ ಸರ್ ಪರಿಚಯ ಮಾಡಿಕೊಟ್ಟು ಅವತ್ತಿಂದ ಫ್ರೆಂಡು ಫ್ರೆಂಡ್ಶಿಪ್ ಟರ್ನ್ಡ್ ಇಂಟು ಟು ರಿಲೇಷನ್ ಏ ಚಿತ್ರದ ಮೂಲಕ ಅಂಡ್ ನನಗೆ ಅಡಿಪ ನಾನು ಹೇಳೋದು ನಾವು ಇಪ್ಪತ್ತೈದು ವರ್ಷ ಈಗ ಇಪ್ಪತ್ತೈದು ವರ್ಷ ಆಯಿತು ಬಂದು ಅಂದ್ಕೊಂಡು ಇಲ್ಲ ಇಲ್ಲಿ ಇರ್ತೀವಿ ಅಂತ ಅದು ಯಾವ ಧೈರ್ಯದಲ್ಲಿ ನನಗೆ ಕರೆದು ಮ್ಯೂಸಿಕ್ ಕೊಟ್ಟಿದ್ದಾರೆ ಅಂತ ನನಗೆ ಇವತ್ತುವರೆಗೂ ಗೊತ್ತಿಲ್ಲ ಯಾಕೆಂದ್ರೆ ನಾನು ಯಾವ ಆಂಗಲ್ ಅಲ್ಲಿ ಮ್ಯೂಸಿಕ್ ಡೈರೆಕ್ಟರ್ ಕಾಣ್ತಾ ಇರ್ಲಿಲ್ಲ ಆಗ ಹೀಗೆ ಸ್ವಲ್ಪ ಎಂಗ್ಸ್ಟರ್ಸ್ ಇದ್ದಾರೆ ಆಗ ಎಲ್ಲ ಒಂದು ಬುಟ್ಟು ಎಣ್ಣೆ ಹಾಕಿ ಬಿಳಿ ಶರ್ಟು ಬಿಳಿ ಪ್ಯಾಂಟು ಬಿಳಿ ಬಿಳಿ ಶೂಸು ಒಂದು ಪ್ಯಾಟರ್ನ್ ಇತ್ತು ಸ್ವಲ್ಪ ಈ ಇವರು ಸ್ವಲ್ಪ ಸ್ವಲ್ಪ ಚೇಂಜ್ ಮಾಡಿದ್ರು ಸ್ವಲ್ಪ ಒಂದು ಪ್ಯಾಟರ್ನ್ ಇತ್ತು ಅದನ್ನ ಬಿಟ್ಟು ನಾನು ಯಾವ ಆಂಗಲ್ ಅಲ್ಲಿ ಮ್ಯೂಸಿಕ್ ಡೈರೆಕ್ಟರ್ ಅಂತ ಕಾಣ್ತಾ ಇರ್ಲಿಲ್ಲ ಆಗ ಲಿಟಲ್ ಅಂದ್ರೆ ಮ್ಯೂಸಿಕ್ ಅಂದ್ರೆ ಸ್ವಲ್ಪ ಸೀರಿಯಸ್ ಆಗಿರುತ್ತೆ ನಾನ್ ಸ್ವಲ್ಪ ಅದನ್ನ ಆ ಟೈಮ್ ಅಲ್ಲಿ ಯಾವತ್ತ ಇವತ್ತು ಮತ್ತೆ ಥ್ಯಾಂಕ್ಸ್ ಹೇಳ್ತೀನಿ ಅವ್ರಿಗೆ ಎಷ್ಟ್ ಹೇಳ ಥ್ಯಾಂಕ್ಸ್ ಹೇಳಿದ್ರು ಸಾಲಲ್ಲ ನಮ್ ಅವರಿಗೆ